ಯಾವ ವ್ಯಕ್ತಿಗೆ ಬೆಳಿಗ್ಗೆ ಮೂರರಿಂದ ಐದು ಗಂಟೆಯ ನಡುವೆ ಶೌಚಾಲಯಕ್ಕೆ ಹೋಗಬೇಕೆಂದು ಅನಿಸುತ್ತದೆಯೋ ಅವರಿಗೆ ಇದೇ ಆಗುತ್ತದೆ. ನೀವು ಎಂದಾದರೂ ಗಮನಿಸಿದ್ದೀರಾ? ಬೆಳಗಿನ ಜಾವ ಮೂರರಿಂದ ಐದು ಗಂಟೆಯ ನಡುವೆ ನಿಮ್ಗೆ ಆಗಾಗ್ಗೆ ಎಚ್ಚರವಾಗುತ್ತಿದೆಯೇ? ಅಥವಾ ಯಾವುದೇ ಕಾರಣವಿಲ್ಲದೆ ಆ ಸಮಯದಲ್ಲಿ ಬಾತ್ರೂಮ್ಗೆ ಅಥವಾ ಶೌಚಾಲಯಕ್ಕೆ ಹೋಗಬೇಕಾಗುತ್ತದೆಯೇ? ಹಾಗಿದ್ದರೆ ಇದು ಕೇವಲ ಒಂದು ಆಕಸ್ಮಿಕ ಘಟನೆಯಲ್ಲ. ಇದು ಬ್ರಹ್ಮಾಂಡವು ನಿಮ್ಮೊಂದಿಗೆ ಮಾತನಾಡುತ್ತಿರುವ ಸಂಕೇತ. ನೀವು ಮೌನವಾಗಿದ್ದರೂ ಬ್ರಹ್ಮಾಂಡವು ನಿಮ್ಮೊಂದಿಗೆ ಸಂಭಾಷಿಸುತ್ತಿರುತ್ತದೆ. ನಿಮ್ಮನ್ನು ಅಮೃತ ಗಳಿಗೆಗಳಲ್ಲಿ ಯಾರು ಎಚ್ಚರಗೊಳಿಸುತ್ತಿದ್ದಾರೆ? ಯಾವ ದೇವರುಗಳು ತಮ್ಮ ಅಸ್ತಿತ್ವವನ್ನು ನಿಮ್ಗೆ ತಿಳಿಸಲು ಬಯಸುತ್ತಿದ್ದಾರೆ? ಇದು ಶುಭ ಸುದ್ದಿಯ ಸಂಕೇತವೇ ಅಥವಾ ಯಾವುದಾದರೂ ಅಪಾಯದ ಎಚ್ಚರಿಕೆಯುಳ್ಳ ಶಕ್ತಿಯು ನಿಮ್ಗೆ ತಿಳಿಸುತ್ತಿದೆಯೇ? ಜೀವನದಲ್ಲಿ ಯಾವುದಾದರೂ ಪ್ರಮುಖ ತಿರುವು ಬರಲಿದೆಯೇ? ಇಂದು ಆ ಎಲ್ಲಾ ಸಂದೇಹಗಳಿಗೆ ಉತ್ತರಗಳನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ವಿಡಿಯೋವನ್ನು ನೋಡುವ ಮೊದಲು ನನ್ ನಮೋ ಶಿವಾಯ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯಬೇಡಿ. ಬೆಳಗಿನ ಜಾವ ಮೂರರಿಂದ ಐದು ಗಂಟೆಯ ನಡುವೆ ಇರುವ ಸಮಯ ಸಾಮಾನ್ಯವಾದದ್ದಲ್ಲ. ಈ ಕ್ಷಣಗಳಲ್ಲಿಯೇ ಬ್ರಹ್ಮಾಂಡದಲ್ಲಿ ಕಂಪನಗಳು ಪ್ರಾರಂಭವಾಗುತ್ತವೆ. ಈ ಸಮಯದಲ್ಲಿ ದೇವರುಗಳು, ಭೂತಗಳು, ಆತ್ಮಗಳು, ದೈವಿಕ ಶಕ್ತಿಗಳು ಎಲ್ಲವೂ ಇರುತ್ತವೆ. ಅವುಗಳೆಲ್ಲದರ ಗುರಿ ಒಂದೇ, ನಮ್ಮೊಂದಿಗೆ ಸಂಭಾಷಿಸುವುದು, ನಮಗೆ ಸಂಕೇತಗಳನ್ನು ನೀಡುವುದು. ನಮ್ಮ ಜೀವನವು ತಪ್ಪು ಮಾರ್ಗದಲ್ಲಿ ಸಾಗುತ್ತಿರುವಾಗ, ನಮ್ಮ ಕರ್ಮಗಳಲ್ಲಿ ದೋಷಗಳು ಬಂದಾಗ ಈಶ್ವರನು ಮೌನವಾಗಿರುವುದಿಲ್ಲ. ಅವನು ಸಂಕೇತಗಳನ್ನು ನೀಡುತ್ತಾನೆ. ಒಳ್ಳೆಯ ಕೆಲಸಗಳನ್ನು ಮಾಡಿದಾಗ, ನಮ್ಮ ಹೃದಯವು ಶುದ್ಧವಾಗಿದ್ದಾಗ ದೇವರುಗಳು ಸಂತೋಷಪಡುತ್ತಾರೆ. ನಮ್ಮ ಕುಲದೇವರುಗಳು, ಪಿತೃದೇವರುಗಳು, ಪೂರ್ವಜರು ನಮ್ಮೊಂದಿಗೆ ಮಾತನಾಡಲು ಬಯಸುತ್ತಾರೆ. ನೀವು ಸರಿಯಾದ ಮಾರ್ಗದಲ್ಲಿದ್ದೀರಿ ಎಂದು ಹೇಳಲು, ತಮ್ಮ ಆಶೀರ್ವಾದಗಳು ನಿಮ್ಮೊಂದಿಗಿವೆ ಎಂದು ತಿಳಿಸಲು ಅವರು ಪ್ರಯತ್ನಿಸುತ್ತಾರೆ. ಪ್ರತಿದಿನ ಬೆಳಿಗ್ಗೆ ಮೂರರಿಂದ ಐದು ಗಂಟೆಯ ನಡುವೆ ಎಚ್ಚರಗೊಳ್ಳುತ್ತಿದ್ದರೆ ಯಾವುದೋ ಒಂದು ಶಕ್ತಿ ನಿಮ್ಮನ್ನು ಎಬ್ಬಿಸುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಯಾವುದೋ ಸಂದೇಶ ನಿಮಗಾಗಿ ಕಾಯುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಕೆಲವೊಮ್ಮೆ ಈ ಸಂಕೇತಗಳು ಕಲೆಗಳ ರೂಪದಲ್ಲಿರುತ್ತವೆ, ಕೆಲವೊಮ್ಮೆ ವಿವರಿಸಲಾಗದ ಅನುಭೂತಿಗಳಲ್ಲಿರುತ್ತವೆ. ಪ್ರಶ್ನೆ ಏನೆಂದರೆ, ಈ ಸಂಕೇತಗಳು ಯಾರವು? ವಿಶ್ವವೇ, ಪೂರ್ವಜರೇ ಅಥವಾ ಯಾವುದಾದರೂ ಅದೃಶ್ಯ ಶಕ್ತಿಯೇ? ಅತಿ ಮುಖ್ಯವಾದ ವಿಷಯ ಏನೆಂದರೆ, ನೀವು ಈ ಸಂಕೇತಗಳನ್ನು ಅರ್ಥಮಾಡಿಕೊಳ್ಳುತ್ತಿದ್ದೀರಾ ಅಥವಾ ಅವುಗಳನ್ನು ನಿರ್ಲಕ್ಷಿಸುತ್ತಿದ್ದೀರಾ? ಒಂದು ವೇಳೆ ನೀವು ಇವುಗಳನ್ನು ನಿರ್ಲಕ್ಷಿಸಿದರೆ ನಿಮ್ಮ ಜೀವನವನ್ನು ಬದಲಾಯಿಸಬಲ್ಲ ಎಚ್ಚರಿಕೆಗಳನ್ನು ನೀವು ಕಳೆದುಕೊಳ್ಳುವ ಅಪಾಯವಿದೆ. ಒಂದು ವೇಳೆ ನಿಮಗೆ ರಾತ್ರಿ ಒಂದರಿಂದ ಎರಡು ಗಂಟೆಯ ನಡುವೆ ಆಗಾಗ್ಗೆ ಎಚ್ಚರವಾಗುತ್ತಿದ್ದರೆ ಅಥವಾ ಈ ಸಮಯದಲ್ಲಿ ಆಗಾಗ್ಗೆ ಶೌಚಾಲಯಕ್ಕೆ ಹೋಗಬೇಕಾದ ಪರಿಸ್ಥಿತಿ ಬರುತ್ತಿದ್ದರೆ, ಇದು ಸಾಮಾನ್ಯವಾಗಿ ನಡೆಯುತ್ತದೆ ಎಂದಲ್ಲ. ಇದು ಗಂಭೀರ ಎಚ್ಚರಿಕೆ. ಈ ಸಮಯದಲ್ಲಿ ಭೂತಗಳು, ಪಿಶಾಚಿಗಳು, ದುಷ್ಟಶಕ್ತಿಗಳು ಜಾಗೃತಗೊಳ್ಳುವ ಸಮಯ. ಇಡೀ ಲೋಕವು ಗಾಢ ನಿದ್ರೆಯಲ್ಲಿರುವಾಗ ಕತ್ತಲ ಶಕ್ತಿಗಳು ಭೂಮಿಯ ಮೇಲೆ ತಿರುಗಾಡುತ್ತವೆ. ಅವು ದುರ್ಬಲರ ದೇಹವನ್ನು ಅಥವಾ ಕರ್ಮಗಳಲ್ಲಿ ದೋಷಗಳಿರುವ ಸ್ಥಳಗಳನ್ನು ಪ್ರವೇಶಿಸಲು ಪ್ರಯತ್ನಿಸುತ್ತವೆ. ನಿಮಗೆ ಈ ಸಮಯದಲ್ಲಿ ಪದೇ ಪದೇ ಎಚ್ಚರವಾಗುತ್ತಿದ್ದರೆ ಯಾವುದೋ ಪ್ರೇತಾತ್ಮ ಅಥವಾ ಅದೃಶ್ಯ ಶಕ್ತಿ ನಿಮಗೆ ಹಾನಿ ಮಾಡಲು ಪ್ರಯತ್ನಿಸುತ್ತಿದೆ ಅಥವಾ ನಿಮ್ಮೊಂದಿಗೆ ಏನನ್ನಾದರೂ ಹೇಳಲು ಬಯಸುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಇದು ನಿಮ್ಮ ಜೀವನದಲ್ಲಿ ದೊಡ್ಡ ಕಷ್ಟ ಬರಲಿದೆ ಎಂಬುದರ ಸಂಕೇತ. ಈ ಸಂಕೇತ ಬಂದರೆ ನಿಮ್ಮ ಕುಟುಂಬ, ಮಕ್ಕಳು ಹಣದ ವಿಷಯದಲ್ಲಿ ಕಷ್ಟಪಡುತ್ತಾರೆ. ಮುಂದೆ ಬರಲಿದೆ. ನಿಮ್ಮ ಕೆಲಸಗಳು ಅಕಸ್ಮಾತ್ತಾಗಿ ನಿಲ್ಲಬಹುದು ಅಥವಾ ಯಾವುದಾದರೂ ಗೊಂದಲ ಉಂಟಾಗಬಹುದು. ಇದೆಲ್ಲವೂ ಯಾವುದೋ ಒಂದು ಶಕ್ತಿ ನಿಮ್ಮ ಜೀವನದಲ್ಲಿ ಹಸ್ತಕ್ಷೇಪ ಮಾಡಲು ಬಯಸುತ್ತದೆ, ಸೂಚಿಸುತ್ತದೆ. ಭಯಪಡಬೇಡಿ. ಪ್ರತಿ ಕತ್ತಲೆಯ ಹಿಂದೆ ಒಬ್ಬ ರಕ್ಷಕ ಇರುತ್ತಾನೆ. ಅವನೇ ಹನುಮಂತ. ಒಂದು ವೇಳೆ ನಿಮ್ಗೆ ರಾತ್ರಿ ಒಂದು ಎರಡು ಗಂಟೆಯ ನಡುವೆ ಎಚ್ಚರವಾದರೆ ಖಂಡಿತ ಭಯಪಡಬೇಡಿ. ಕಣ್ಣು ಮುಚ್ಚಿ ಮನಸ್ಸಿನಲ್ಲಿಯೇ ಈ ಮಂತ್ರವನ್ನು ಜಪಿಸಿ. ರಂ ಹನುಮತೆ ನಮ, ಮೊಂ ಹನುಮತೆ ನಮ, ಮೊಂ ಹನುಮತೆ ನಮ. ಈ ಮಂತ್ರವನ್ನು ಎಷ್ಟು ಬಾರಿ ಸಾಧ್ಯವೋ ಅಷ್ಟು ಬಾರಿ ಜಪಿಸಿ. ಈ ಮಂತ್ರ ಜಪದಿಂದ ನಿಮ್ಮನ್ನು ನೋಡಿಕೊಳ್ಳುತ್ತಿದ್ದ ದುಷ್ಟಶಕ್ತಿಗಳು ತಕ್ಷಣವೇ ಓಡಿಹೋಗುತ್ತವೆ. ಹನುಮಂತನು ತನ್ನ ಗದೆಯಿಂದ ದುಷ್ಟಶಕ್ತಿಗಳನ್ನು ಓಡಿಸುತ್ತಾನೆ, ನಿಮ್ಮನ್ನು ರಕ್ಷಿಸುತ್ತಾನೆ. ಇನ್ನೊಂದು ಮುಖ್ಯವಾದ ಉಪಾಯವೆಂದರೆ ರಾತ್ರಿ ಮಲಗುವ ಮೊದಲು ದಿಂಬಿನ ಕೆಳಗೆ ಒಂದು ಚಾಕುವನ್ನು ತಪ್ಪದೇ ಇಡಿ. ಅಂದರೆ ಅಗ್ಗದ ಪಾಕೆಟ್ ನೇರವಾಗಿ ಚಾಕುವನ್ನು ಇಟ್ಟುಕೊಂಡು ಮಲಗಿ. ಇದು ಹಿಂಸೆಯ ಬಗ್ಗೆ ಅಲ್ಲ. ಇದು ಶತಮಾನಗಳಿಂದ ಬಂದಿರುವ ಪ್ರಾಚೀನ ರಕ್ಷಣಾ ವಿಧಾನ. ಆತ್ಮವು ಹತ್ತಿರ ಬರಲು ಪ್ರಯತ್ನಿಸಿದಾಗ ಈ ಚಾಕು ನಿಮ್ಮನ್ನು ರಕ್ಷಿಸುತ್ತದೆ. ನಿಮಗೂ ಇಂತಹ ಅನುಭವ ಆಗಿದ್ದರೆ ತಪ್ಪದೇ ಹೀಗೆ ಮಾಡಿ. ಇನ್ನು ನಿಮಗೆ ರಾತ್ರಿ ಎರಡರಿಂದ ಮೂರು ಗಂಟೆಯ ನಡುವೆ ಆಗಾಗ್ಗೆ ಎಚ್ಚರವಾಗುತ್ತಿದ್ದರೆ ಅಥವಾ ಈ ಸಮಯದಲ್ಲಿ ಆಗಾಗ್ಗೆ ಶೌಚಾಲಯಕ್ಕೆ ಹೋಗಬೇಕಾದ ಪರಿಸ್ಥಿತಿ ಬರುತ್ತಿದ್ದರೆ ಇದು ಕೂಡ ಒಂದು ಸಾಮಾನ್ಯ ಸಂಕೇತವಲ್ಲ. ಇದು ಪೂರ್ವಜರಿಂದ ಬರುವ ಕರುಣಾಮಯಿ ಕರೆ. ಈ ಸಮಯದಲ್ಲಿ ನಿಮ್ಮ ಪಿತೃದೇವತೆಗಳು ನಿಮ್ಮೊಂದಿಗೆ ಮಾತನಾಡಲು ಮಾರ್ಗಗಳನ್ನು ತೆರೆಯುತ್ತಾರೆ. ಪ್ರತಿದಿನ ಬೆಳಿಗ್ಗೆ ಪದೇ ಪದೇ ಇಪ್ಪತ್ಮೂರು ಗಂಟೆಗಳ ನಡುವೆ ಎಚ್ಚರವಾಗುತ್ತಿದ್ದರೆ ನಿಮ್ಮ ಪೂರ್ವಜರು ಅತೃಪ್ತರಾಗಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಿ. ಬಹುಶಃ ನೀವು ತಿಳಿಯದೆ ಏನೋ ತಪ್ಪು ಮಾಡಿ ಇರಬಹುದು. ಅದರಿಂದ ಅವರ ಆತ್ಮಗಳು ನೋವು ಅನುಭವಿಸುತ್ತಿವೆ, ಅಶಾಂತಿಯಿಂದ ಇರುತ್ತಾರೆ. ಪಿತೃದೇವತೆಗಳು ಅಶಾಂತಿಯಿಂದ ಇರುವಾಗ ನಿಮ್ಮ ಜೀವನದಲ್ಲಿ ಶಾಂತಿ ಕಳೆದುಕೊಳ್ಳುತ್ತೀರಿ. ನೀವು ಎಷ್ಟೇ ಕಷ್ಟಪಟ್ಟರೂ ಸುಖ ಸಿಗುವುದಿಲ್ಲ. ಪಿತೃದೋಷ ಇರುವಾಗ ಧನ ದೂರವಾಗುತ್ತದೆ. ಶರೀರವು ವ್ಯಾಧಿಗಳ ನಿಲಯವಾಗಿ ಬದಲಾಗುತ್ತದೆ. ಕುಟುಂಬದಲ್ಲಿ ಜಗಳಗಳು ಹೆಚ್ಚಾಗುತ್ತವೆ. ಸಂಬಂಧಗಳು ಮುರಿದು ಬೀಳುತ್ತವೆ. ಮನೆಯ ಮೇಲೆ ಯಾವುದೋ ಅದೃಶ್ಯ ಭಾರ ಇರುವಂತೆ ಅನಿಸುತ್ತದೆ. ಎಲ್ಲಾ ಸಂತೋಷಗಳು ದೂರವಾಗುತ್ತವೆ. ಈ ಸಂಕೇತವನ್ನು ಎಂದಿಗೂ ನಿರ್ಲಕ್ಷಿಸಬೇಡಿ. ಇದು ಒಂದು ಎಚ್ಚರಿಕೆ, ಹಾಗೆಯೇ ಒಂದು ಅವಕಾಶ. ನಿಮ್ಮ ಪಿತೃದೇವತೆಗಳನ್ನು ಶಾಂತಗೊಳಿಸಿ ನಿಮ್ಮ ಜೀವನದಲ್ಲಿ ಬೆಳಕು ತುಂಬುವ ಅವಕಾಶ ಇದು. ನಿಜವಾಗಿಯೂ ನೀವು ನಿಮ್ಮ ಪೂರ್ವಿಕರ ಆತ್ಮಗಳನ್ನು ಶಾಂತಗೊಳಿಸಬೇಕೆಂದು ಬಯಸಿದರೆ ಕೆಲವು ಕೆಲಸಗಳನ್ನು ಮಾಡಬೇಕು. ಪ್ರತಿ ಗುರುವಾರ ಅಥವಾ ಅಮಾವಾಸ್ಯೆಯ ದಿನದಂದು ಕಪ್ಪು ನಾಯಿಗೆ ಆಹಾರ ಹಾಕಿ. ಮೀನುಗಳಿಗೆ ಸಣ್ಣ ಹಿಟ್ಟಿನ ಉಂಡೆಗಳನ್ನು ಮಾಡಿ ಆಹಾರವಾಗಿ ಹಾಕಿ. ನಿಮ್ಮ ಅರಿವಿಲ್ಲದ ತಪ್ಪುಗಳಿಗೆ ಪ್ರಾಯಶ್ಚಿತ್ತವನ್ನು ನೀಡುತ್ತದೆ. ಇನ್ನೊಂದು ಅತ್ಯಂತ ಶಕ್ತಿಶಾಲಿ ಪರಿಹಾರ ಯಾವುದು ಅಂದರೆ ಗೋಮಾತೆಗೆ ಆಹಾರ ನೀಡಿ, ಗೋಸೇವೆ ಮಾಡಿ. ಗೋಸೇವೆಯಿಂದ ಪಿತೃ ದೇವತೆಗಳು ಸಂತೋಷಪಡುತ್ತಾರೆ, ಅವರ ಆತ್ಮಗಳಿಗೆ ಶಾಂತಿ ಸಿಗುತ್ತದೆ. ಈ ಸಣ್ಣ ಸಣ್ಣ ಕೆಲಸಗಳು ನಿಮ್ಮ ಜೀವನದಿಂದ ದೊಡ್ಡ ದೊಡ್ಡ ಕಷ್ಟಗಳನ್ನು ನಿವಾರಿಸಬಲ್ಲವು. ನಿಮ್ಮ ಜೀವನದಲ್ಲಿ ರಾಹುಗ್ರಹವು ತೊಂದರೆ ನೀಡುತ್ತಿದ್ದರೆ, ಅನೇಕ ರೀತಿಯ ಅಡೆತಡೆಗಳು, ವಸ್ತುಗಳು ಇದ್ದರೂ ಈ ಪರಿಹಾರಗಳು ರಾಹು ದೋಷವನ್ನು ಸಹ ಶಾಂತಗೊಳಿಸುತ್ತವೆ. ಪಿತೃ ದೋಷಗಳು ಸಹ ನಿವಾರಣೆಯಾಗುತ್ತವೆ. ಇದರ ಪರಿಣಾಮವಾಗಿ ನಿಮ್ಮ ಜೀವನದಲ್ಲಿ ಸಂಪತ್ತು, ಸುಖ ಎಲ್ಲವೂ ಮರಳಿ ಬರುತ್ತವೆ. ಇನ್ನು ಈಗ ನಾವು ಮಾತನಾಡಲಿರುವ ಸಮಯ ಬಹಳ ರಹಸ್ಯಮಯವಾಗಿದೆ, ಎಚ್ಚರಿಕೆಯನ್ನು ನೀಡುವಂತಹದ್ದು. ನಿಮಗೆ ರಾತ್ರಿ ಮೂರರಿಂದ ನಾಲ್ಕು ಗಂಟೆಯ ನಡುವೆ ಪದೇ ಪದೇ ಎಚ್ಚರವಾಗುತ್ತಿದ್ದರೆ ಅಥವಾ ಈ ಸಮಯದಲ್ಲಿ ಆಗಾಗ್ಗೆ ಶೌಚಾಲಯಕ್ಕೆ ಹೋಗಬೇಕಾಗುತ್ತಿದ್ದರೆ ನೀವು ಬಹಳ ಜಾಗರೂಕರಾಗಿರಬೇಕು. ಏಕೆಂದರೆ ಈ ಸಮಯದಲ್ಲಿ ನಿಮಗೆ ಎಚ್ಚರವಾದರೆ ದೇವತೆಗಳು ನಿಮ್ಮೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಅರ್ಥ. ಹೌದು, ನಿಮ್ಮ ವಂಶವನ್ನು ರಕ್ಷಿಸುತ್ತಿರುವ ಕುಲದೇವತೆಗಳು, ನಿಮ್ಮ ಮನೆಯನ್ನು ನಡೆಸಿದ, ಸಂತಾನವನ್ನು ಅಭಿವೃದ್ಧಿಪಡಿಸಿ ನಿಮ್ಮ ಜೀವನವನ್ನು ನಡೆಸುವ ಕುಲದೇವತೆಗಳು, ಅವರು ನಿಮ್ಮಿಂದ ಕೋಪಗೊಂಡಾಗ ನಿಮ್ಮ ಜೀವನದಲ್ಲಿ ಎಲ್ಲವೂ ಒಂದೊಂದಾಗಿ ನಾಶವಾಗುತ್ತವೆ. ನಿಮ್ಗೆ ಆಗಾಗ್ಗೆ ರಾತ್ರಿ ಮೂರರಿಂದ ನಾಲ್ಕು ಗಂಟೆಯ ನಡುವೆ ಎಚ್ಚರವಾಗುತ್ತಿದ್ದರೆ ನೀವು ಯಾವಾಗ ಎಲ್ಲಿಯ ಕುಲದೇವತೆಯನ್ನು ಮರೆತಿದ್ದೀರಿ ಎಂಬುದರ ಸಂಕೇತ. ಬಹಳಷ್ಟು ಜನರು ತಮ್ಮ ಕುಲದೇವತೆಗಳನ್ನು ಪೂಜಿಸುವುದಿಲ್ಲ, ನೆನಪಿಸಿಕೊಳ್ಳುವುದಿಲ್ಲ, ಅವರಿಗೆ ಕನಿಷ್ಠ ಒಂದು ನಮಸ್ಕಾರವನ್ನೂ ಮಾಡುವುದಿಲ್ಲ. ಅವರು ಅಜಾಗರೂಕತೆಯಿಂದ ತಮ್ಮ ಕುಲದೇವತೆಗಳನ್ನು ತ್ಯಜಿಸುತ್ತಾರೆ. ಕುಲದೇವತೆಗಳು ಕೋಪಗೊಂಡಾಗ ಮನೆಯಲ್ಲಿ ಯಾವುದೇ ಕಾರಣವಿಲ್ಲದೆ ಜಗಳಗಳು ನಡೆಯುತ್ತವೆ. ಕುಟುಂಬದಲ್ಲಿ ಅಶಾಂತಿ ಹೆಚ್ಚಾಗುತ್ತದೆ. ಮಕ್ಕಳ ಆರೋಗ್ಯ ಪದೇ ಪದೇ ನೀರುತ್ತದೆ. ಮಕ್ಕಳ ಮದುವೆಗೆ ಅಡೆತಡೆಗಳು ಬರುತ್ತವೆ. ವ್ಯಾಪಾರದಲ್ಲಿ ನಷ್ಟಗಳು, ಉದ್ಯೋಗವನ್ನು ಪದೇ ಪದೇ ಕಳೆದುಕೊಳ್ಳುವುದು ನಡೆಯುತ್ತದೆ. ಯಾವುದೋ ವಿಚಿತ್ರ ನೆರಳು ಪ್ರತಿ ಕೆಲಸವನ್ನು ನಿಲ್ಲಿಸುತ್ತದೆ. ಇವೆಲ್ಲವೂ ನಿಮ್ಮ ಕುಲದೇವತೆ ನಿಮಗೆ ಏನನ್ನಾದರೂ ಹೇಳಲು ಬಯಸುತ್ತಿದ್ದಾರೆ, ನಿಮ್ಮನ್ನು ಎಚ್ಚರಗೊಳಿಸಿದ್ದಾರೆ ಎಂಬುದರ ಸಂಕೇತಗಳು. ಲೋಕವೆಲ್ಲ ನಿಶ್ಶಬ್ದವಾಗಿರುವಾಗ ನಿಮ್ಮ ಕುಲದೇವತೆ ನಿಮ್ಮೊಂದಿಗೆ ಮಾತನಾಡಲು ಬಯಸುತ್ತಾರೆ. ಅಂತಹ ಸಮಯದಲ್ಲಿ ಅವರು ನಿಮಗೆ ರಾತ್ರಿ ಮೂರರಿಂದ ನಾಲ್ಕು ಗಂಟೆಯ ನಡುವೆ ಎಚ್ಚರವಾಗುವಂತೆ ಮಾಡುತ್ತಾರೆ. ಇದಕ್ಕೆ ಪರಿಹಾರವೇನು ಎಂದರೆ, ಹುಣ್ಣಿಮೆಯ ದಿನದಂದು ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಕುಲದೇವತೆಯ ದೇವಸ್ಥಾನದಲ್ಲಿ ಧೂಪ, ದೀಪ, ಹೂವುಗಳನ್ನು ಅರ್ಪಿಸಿ. ನಿಮ್ಮ ಕುಲದೇವತೆ ಯಾರೆಂದು ನಿಮಗೆ ತಿಳಿದಿಲ್ಲದಿದ್ದರೆ ಮನೆಯ ಹಿರಿಯರನ್ನು ಕೇಳಿ ತಿಳಿದುಕೊಳ್ಳಿ. ಶ್ರದ್ಧೆಯಿಂದ ಅವರನ್ನು ನೆನಪಿಸಿಕೊಳ್ಳಲು ಪ್ರಾರಂಭಿಸಿ. ಒಂದು ವೇಳೆ ನಿಮ್ಮ ಕುಲದೇವತೆಗಳು ನಾಗದೇವತೆಗಳಾಗಿದ್ದರೆ ನಾಗಪಂಚಮಿಯ ದಿನದಂದು ಅವರನ್ನು ಪೂಜಿಸಿ, ಹಾಲು ಅರ್ಪಿಸಿ, ಕ್ಷಮೆಯಾಚಿಸಿ. ಹೀಗೆ ಮಾಡುವುದರಿಂದ ಕುಲದೇವತೆಗಳ ಅನುಗ್ರಹವನ್ನು ಮತ್ತೆ ಪಡೆಯಬಹುದು. ಕುಲದೇವತೆಗಳು ಸಂತೋಷಪಟ್ಟರೆ ಒಬ್ಬ ವ್ಯಕ್ತಿ ಮಾತ್ರವಲ್ಲದೆ ಇಡೀ ಕುಟುಂಬವು ಅಭಿವೃದ್ಧಿ ಹೊಂದುತ್ತದೆ. ಈಗ ಅತ್ಯಂತ ಶುಭ ಸಂಕೇತದ ಬಗ್ಗೆ ಮಾತನಾಡೋಣ. ಬೆಳಗಿನ ಜಾವ ನಾಲ್ಕರಿಂದ ಐದು ಗಂಟೆಯವರೆಗೆ ಇರುವ ಸಮಯ ಇದು ಬ್ರಹ್ಮ ಮುಹೂರ್ತ. ಈ ಸಮಯದಲ್ಲಿ ನೀವು ಮೂತ್ರ ವಿಸರ್ಜನೆಗಾಗಿ ಅಥವಾ ಯಾವುದೇ ಕಾರಣಕ್ಕಾಗಿ ನಿದ್ರೆಯಿಂದ ಎಚ್ಚರಗೊಳ್ಳುತ್ತಿದ್ದರೆ ಭಯಪಡಬೇಡಿ, ನೀವು ಸಂತೋಷವಾಗಿರಿ, ಏಕೆಂದರೆ ಈ ಸಂಕೇತವು ವಿಶ್ವಶಕ್ತಿಗಳು ಈಗ ನಿಮ್ಮ ಪರವಾಗಿವೆ ಎಂದು ತಿಳಿಸುತ್ತದೆ. ಇದೇ ಬ್ರಹ್ಮ ಮುಹೂರ್ತದ ಸಮಯ. ಭೂಮಿಯ ಮೇಲೆ ಅತ್ಯಂತ ಪವಿತ್ರ ಶಕ್ತಿ ಸಕ್ರಿಯವಾಗಿರುವ ಸಮಯದಲ್ಲಿ ದೇವತೆಗಳು, ಋಷಿಗಳು, ಸಾಧಕರು ಈ ಸಮಯವನ್ನು ತಮ್ಮ ಸಾಧನೆಗೆ ಆರಿಸಿಕೊಳ್ಳುತ್ತಾರೆ. ಕಣ್ಣುಗಳು ಈ ಸಮಯದಲ್ಲಿ ತೆರೆದುಕೊಂಡಿವೆ. ಅಂದರೆ ನಿಮಗೆ ಈ ಸಮಯದಲ್ಲಿ ಶೌಚಾಲಯಕ್ಕೆ ಹೋಗಬೇಕೆಂದು ಅನಿಸುತ್ತಿದೆ. ನಿಮಗೆ ಈ ಸಮಯದಲ್ಲಿ ಎಚ್ಚರವಾಗುತ್ತಿದ್ದರೆ ದೇವಿ ದೇವತೆಗಳು ಸ್ವತಃ ನಿಮ್ಮನ್ನು ಎಚ್ಚರಗೊಳಿಸುತ್ತಿದ್ದಾರೆ ಎಂದು ಭಾವಿಸಿ. ಇದು ಶುಭ ಸಮಯ ಪ್ರಾರಂಭವಾಗಲಿದೆ ಎಂಬ ಸಂಕೇತ. ನಿಮ್ಮ ಉತ್ತಮ ಕರ್ಮಗಳಿಂದ ಭಗವಂತನು ಸಂತೋಷಪಡುತ್ತಾನೆ. ಈಗ ನಿಮ್ಮ ಅಭಿವೃದ್ಧಿಯ ಮಾರ್ಗವು ತೆರೆದುಕೊಳ್ಳಲಿದೆ. ಈ ಸಮಯದಲ್ಲಿ ಭಗವಂತನು ಸ್ವತಃ ನಿಮ್ಮ ಬಳಿಗೆ ಬಂದು ನಾನು ನಿನ್ನೊಂದಿಗಿದ್ದೇನೆ ಎಂದು ನಿಶ್ಶಬ್ದವಾಗಿ ಹೇಳುತ್ತಿದ್ದಾನೆ ಎಂದು ಅರ್ಥ. ಈ ಸಮಯದಲ್ಲಿ ನೀವು ಕಣ್ಣು ಮುಚ್ಚಿ ದೇವಾದಿದೇವನಾದ ಮಹಾದೇವನನ್ನು ಸ್ಮರಿಸಿ.
ನಿಧಾನವಾಗಿ ಈ ಮಂತ್ರವನ್ನು ಜಪಿಸಿ. ರಂ ನಮ ಶಿವಾಯ ವನ್ ನಮ ಶಿವಾಯ ವನ್ ನಮ ಶಿವಾಯ ಈ ಮಂತ್ರವನ್ನು ಪ್ರತಿದಿನ ಆ ಸಮಯದಲ್ಲಿ ತೋರಿಸಿ. ಹೀಗೆ ಜಪಿಸುವುದರಿಂದ ಒಂದು ಶಕ್ತಿ ಒಳಗೆ ಪ್ರವೇಶಿಸುತ್ತದೆ, ಒಂದು ಶಾಂತಿ, ಒಂದು ದೇವತ್ವ ನಿಮ್ಗೆ ಲಭಿಸುತ್ತದೆ. ಈ ಸಮಯದಲ್ಲಿ ಜೀವನದಲ್ಲಿ ಅತಿ ದೊಡ್ಡ ಸಂಕೇತವಾಗಿ ಬದಲಾಗಬಹುದು. ಪೂರ್ವಜನ್ಮ ಪುಣ್ಯಫಲ ಇರುವವರಿಗೆ ಈ ಸಮಯದಲ್ಲಿ ಎಚ್ಚರ ಬರುತ್ತದೆ. ಆದ್ದರಿಂದ ಬೆಳಿಗ್ಗೆ ನಾಲ್ಕರಿಂದ ಐದು ಗಂಟೆಯ ಮಧ್ಯದಲ್ಲಿ ಎಚ್ಚರ ಬಂದರೆ ಕನಿಷ್ಠ ಹನ್ನೊಂದು ಬಾರಿ ಮೊನ್ ನಮ ಶಿವಾಯ ಎಂಬ ಮಂತ್ರವನ್ನು ಜಪಿಸಿ. ಅದರ ನಂತರ ಶಾಂತವಾಗಿ ಮತ್ತೆ ನಿದ್ರಿಸಿ. ಒಂದು ವೇಳೆ ನಿಮಗೆ ಈ ಸಮಯದಲ್ಲಿ ಢೋಲೆಟ್ ಬಂದರೂ ಕೂಡ ಆ ಕೆಲಸವನ್ನು ಪೂರ್ಣಗೊಳಿಸಿ ಹನ್ನೊಂದು ಬಾರಿ ಮೊನ್ ನಮ ಶಿವಾಯ ಎಂಬ ಮಂತ್ರವನ್ನು ಜಪಿಸಿ. ಅದರ ನಂತರ ಶಾಂತವಾಗಿ ಮತ್ತೆ ನಿದ್ರಿಸಿ. ಹೀಗೆ ಮಾಡಿದರೆ ನಿಮ್ಮ ಜೀವನ ಅದ್ಭುತವಾಗಿ ಬದಲಾಗುತ್ತದೆ. ಶೀಘ್ರದಲ್ಲೇ ನೀವು ವರ್ಷಗಳಿಂದ ಕಾಯುತ್ತಿದ್ದ ಎಲ್ಲವೂ ನಿಮ್ಮ ಬಳಿಗೆ ಬರುತ್ತವೆ. ನಮ್ಮ ಕಥೆಯಲ್ಲಿ ಬೆಳಗಿನ ಜಾವ ಮೂರರಿಂದ ಐದು ಗಂಟೆಯವರೆಗೆ ನಿದ್ರೆಯಿಂದ ಎಚ್ಚರಗೊಳ್ಳುವುದು ಸಾಮಾನ್ಯ ವಿಷಯವಲ್ಲ. ಈ ಸಮಯದಲ್ಲಿ ಈಶ್ವರನು ನಿಮ್ಮ ಪೂರ್ವಜರ ಅದೃಶ್ಯ ಶಕ್ತಿಗಳ ಮೂಲಕ ಏನನ್ನಾದರೂ ಹೇಳಲು ಬಯಸುತ್ತಾನೆ. ನಿಮ್ಗೆ ಎಚ್ಚರಿಕೆಗಳನ್ನು ನೀಡಲು ಅಥವಾ ಆಶೀರ್ವಾದಗಳನ್ನು ನೀಡಲು ಬಯಸುತ್ತಾನೆ. ಅದರಂತೆ ಬರುವುದು ಒಂದು ಪರೀಕ್ಷೆ ಅಥವಾ ಒಂದು ಅವಕಾಶ ಯಾವುದಾದರೂ ಆಗಿರಬಹುದು. ಇದು ನಿಮ್ಮ ಮೇಲೆ ಅವಲಂಬಿತವಾಗಿದೆ. ನೀವು ಈ ಸಂಕೇತಗಳನ್ನು ನಿರ್ಲಕ್ಷಿಸುತ್ತೀರಾ ಅಥವಾ ಅರ್ಥಮಾಡಿಕೊಳ್ಳುತ್ತೀರಾ? ಈ ಪವಿತ್ರ ಮಾಹಿತಿಯನ್ನು ಅಗತ್ಯವಿರುವವರಿಗೆ ಹಂಚಿಕೊಳ್ಳಿ. ಅವರ ಜೀವನದಲ್ಲಿ ಇದು ದೇವತೆಯ ಸಂದೇಶವಾಗಿ ಬದಲಾಗಬಹುದು. ರಾತ್ರಿಯ ಕತ್ತಲೆಯಲ್ಲಿ ವಿಶ್ವವು ನಿಮ್ಮನ್ನು ಸ್ವಯಂ ಎಚ್ಚರಗೊಳಿಸುತ್ತಿರುವಾಗ ನಿದ್ರಿಸುತ್ತಿರುವುದು ದೊಡ್ಡ ತಪ್ಪು ಆಗಿರಬಹುದು. ನಂಬಿಕೆಯನ್ನು ಹೊಂದಿರಿ, ಪರಿಹಾರಗಳನ್ನು ಮಾಡಿ, ಪ್ರತಿ ಸಂಕೇತವನ್ನು ಗೌರವಿಸಿ. ನಮ್ಗೆ ನಿದ್ರೆಯಲ್ಲಿ ಬರುವ ಕನಸುಗಳು, ಅವುಗಳ ಫಲಿತಾಂಶಗಳ ಬಗ್ಗೆ ಇಂದು ನಾವು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ನಿದ್ರಿಸುತ್ತಿರುವಾಗ ಕನಸು ಕಾಣುವುದು ಸಾಮಾನ್ಯ ವಿಷಯ. ಕೆಲವು ಕತೆಗಳು ಬೆಳಿಗ್ಗೆ ಎದ್ದ ತಕ್ಷಣ ನೆನಪಿಗೆ ಬರುವುದಿಲ್ಲ, ಆದರೆ ಕೆಲವು ಚೆನ್ನಾಗಿ ನೆನಪಿನಲ್ಲಿರುತ್ತವೆ. ಸ್ವಪ್ನಶಾಸ್ತ್ರದಲ್ಲಿ ಕನಸುಗಳ ಬಗ್ಗೆ ವಿವರವಾಗಿ ವಿವರಿಸಲಾಗಿದೆ. ಕನಸುಗಳ ಶಾಸ್ತ್ರದ ಪ್ರಕಾರ ಪ್ರತಿಯೊಂದು ಕನಸಿಗೂ ಖಂಡಿತವಾಗಿಯೂ ಒಂದು ಅರ್ಥವಿರುತ್ತದೆ. ಇವುಗಳ ಮೂಲಕ ಭವಿಷ್ಯದಲ್ಲಿ ನಡೆಯುವ ಘಟನೆಗಳನ್ನು ಮೊದಲೇ ಊಹಿಸಬಹುದು. ನಿದ್ರೆಯಲ್ಲಿ ಕನಸು ಕಾಣುವುದು ಮಾನವ ಸಹಜ. ಕೇವಲ ಮನುಷ್ಯರು ಮಾತ್ರವಲ್ಲ, ಪ್ರತಿಯೊಂದು ಪ್ರಾಣಿ, ಪ್ರತಿಯೊಂದು ಜೀವಿಯೂ ಕನಸು ಕಾಣುತ್ತದೆ. ಇದು ಸಾಮಾನ್ಯ. ಪುರಾಣಗಳಲ್ಲಿಯೂ ಕನಸುಗಳಿಗೆ ಸಂಬಂಧಿಸಿದ ಕತೆಗಳಿವೆ. ರಾಮಾಯಣದಲ್ಲಿ ರಾವಣನು ಸೀತೆಯನ್ನು ಅಶೋಕವನದಲ್ಲಿ ಬಂಧಿಸಿ ಇಡುತ್ತಾನೆ. ತ್ರಿಜಟಾ ಎಂಬ ರಾಕ್ಷಸಿಯನ್ನು ಕಾವಲುಗಾರನಾಗಿ ಇಡುತ್ತಾನೆ. ಒಂದು ದಿನ ಆ ರಾಕ್ಷಸಿಯ ಕನಸಿನಲ್ಲಿ ರಾಮನು ಕಾಣಿಸಿಕೊಂಡು, ಒಂದು ವಾನರ ಬಂದು ವನವನ್ನೆಲ್ಲ ಹಾಳು ಮಾಡಿ ಲಂಕಾ ದಹನ ಮಾಡುತ್ತದೆ ಎಂದು ಹೇಳಿದನು. ನಂತರ ಹಾಗೆಯೇ ನಡೆಯಿತು. ಇದು ರಾಮಾಯಣದಲ್ಲಿ ತ್ರಿಜಟಾ ಸ್ವಪ್ನಮು ಎಂಬ ಪದ್ಯದಲ್ಲಿ ಇದೆ. ಕನಸುಗಳ ಫಲಿತಾಂಶಗಳ ಬಗ್ಗೆ ಅಗ್ನಿ ಪುರಾಣದಲ್ಲಿ ಕೆಲವು ವಿವರಣೆಗಳಿವೆ. ಒಳ್ಳೆಯ ಕಲೆಗಳ ಬಗ್ಗೆ ಹೇಳುವುದಲ್ಲದೆ ಶುಭ ಕನಸುಗಳು ಬಂದರೆ ಅವುಗಳಿಂದ ಉಂಟಾಗುವ ದುಷ್ಪರಿಣಾಮಗಳನ್ನು ನಿವಾರಿಸುವ ಉಪಾಯಗಳನ್ನು ಸಹ ಈ ಪುರಾಣದಲ್ಲಿ ವಿವರಿಸಲಾಗಿದೆ. ರಾತ್ರಿಯ ಮೊದಲ ಜಾಮದಲ್ಲಿ ಕನಸು ಬಂದರೆ ಒಂದು ವರ್ಷದೊಳಗೆ ಅದು ನಡೆಯುತ್ತದೆ. ಎರಡನೇ ಜಾಮದಲ್ಲಿ ಕನಸು ಬಂದರೆ ಆರು ತಿಂಗಳೊಳಗೆ ನಡೆಯುತ್ತದೆ. ಮೂರನೇ ಜಾಮದಲ್ಲಿ ಬಂದರೆ ಮೂರು ತಿಂಗಳೊಳಗೆ ನಡೆಯುತ್ತದೆ ಮತ್ತು ನಾಲ್ಕು ಜಾಮದಲ್ಲಿ ಕನಸು ಬಂದರೆ ಹದಿನೈದು ದಿನಗಳೊಳಗೆ ಆ ಕನಸುಗಳಿಗೆ ಸಂಬಂಧಿಸಿದ ಫಲಿತಾಂಶಗಳು ಬರುವ ಸಾಧ್ಯತೆ ಇದೆ ಎಂದು ಶಾಸ್ತ್ರ ಹೇಳುತ್ತದೆ. ಸೂರ್ಯೋದಯದ ಸಮಯದಲ್ಲಿ ಕನಸು ಬಂದರೆ ಅದು ಹತ್ತು ದಿನಗಳೊಳಗೆ ನಡೆಯುತ್ತದೆ ಎಂದು ಹೇಳಲಾಗುತ್ತದೆ. ಕೆಟ್ಟ ಕನಸುಗಳು ಬಂದಾಗ ಮಾತ್ರ ತಕ್ಷಣ ಮಲಗಬೇಕು. ಅದೇ ಒಳ್ಳೆಯ ಕತೆ ಬಂದರೆ ಎಚ್ಚರದಿಂದ ಇರುವುದು ಒಳ್ಳೆಯದು ಎಂದು ಪರಶುರಾಮನಿಗೆ ಪುಷ್ಕರನು ಕನಸುಗಳ ಬಗ್ಗೆ ವಿವರಿಸಿ ಹೇಳಿದನು. ಯಾವ ರೀತಿಯ ಕನಸುಗಳು ಬಂದರೆ ಒಳ್ಳೆಯದಾಗುತ್ತದೆ, ಯಾವ ರೀತಿಯ ಕನಸುಗಳು ಬಂದರೆ ಕೆಟ್ಟ ಫಲಿತಾಂಶಗಳು ಬರುತ್ತವೆ ಎಂಬ ವಿಷಯವನ್ನು ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಅದಕ್ಕೂ ಮೊದಲು ಈ ವಿಡಿಯೋ ಕ್ವಾಲಿಟಿ ಬದಲಾಯಿಸಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಗೆ ಬೆಂಬಲ ನೀಡಿ, ಏಕೆಂದರೆ ನಮ್ಗೆ ನಿಮ್ಮ ಬೆಂಬಲ ಬಹಳ ಅವಶ್ಯಕ. ಮೊದಲಿಗೆ ಹೂವುಗಳು ಕನಸಿನಲ್ಲಿ ಕಂಡರೆ ಉತ್ತಮ ಆರೋಗ್ಯ ಸಿಗುತ್ತದೆ ಎಂದು ಅರ್ಥ. ಮತ್ತೆ ಮಂದಾರ, ಜಾಜಿ, ಗುಲಾಬಿ ಹೀಗೆ ಯಾವುದೇ ಹೂವುಗಳು ಕನಸಿನಲ್ಲಿ ಕಂಡರೆ ಉತ್ತಮ ಆರೋಗ್ಯ ಸಿಗುತ್ತದೆ. ಗಣೇಶ ಕನಸಿನಲ್ಲಿ ಕಾಣಿಸಿಕೊಂಡರೆ ಸಂತೋಷ, ಸಮೃದ್ಧಿ ಮತ್ತು ಎಲ್ಲಾ ಅಡೆತಡೆಗಳು ನಿವಾರಣೆಯಾಗುತ್ತವೆ ಎಂದು ಅರ್ಥ. ಅಂದರೆ ಗಣೇಶನ ಫೋಟೋ ಅಥವಾ ವಿಗ್ರಹವು ಕನಸಿನಲ್ಲಿ ಕಾಣಿಸಿಕೊಂಡರೆ ಸಂತೋಷ್, ಸಮೃದ್ಧಿ ಮತ್ತು ಎಲ್ಲಾ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಅದೇ ರೀತಿ ನೀವು ಕನಸಿನಲ್ಲಿ ಹೊಡೆತಗಳನ್ನು ತಿನ್ನುತ್ತಿರುವಂತೆ ಕಂಡರೆ ನೀವು ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗುತ್ತೀರಿ ಎಂದು ಅರ್ಥ. ಗೊಂಬೆ ಕನಸಿನಲ್ಲಿ ಕಾಣಿಸಿಕೊಂಡರೆ ಶುಭ ಸಂಕೇತ. ನೀವು ಕೈಗೊಂಡ ಕೆಲಸದಲ್ಲಿ ಯಶಸ್ಸು ಸಾಧಿಸುವಿರಿ. ವಿಷ್ಣುಮೂರ್ತಿ ಕನಸಿನಲ್ಲಿ ಕಾಣಿಸಿಕೊಂಡರೆ ಎಲ್ಲಾ ಕಷ್ಟಗಳು ನಿವಾರಣೆಯಾಗುತ್ತವೆ ಎಂದು ಅರ್ಥ. ಇದನ್ನು ವಿಜಯದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಮೀನುಗಳು ಕನಸಿನಲ್ಲಿ ಕಾಣಿಸಿಕೊಂಡರೆ ಮನೆಯಲ್ಲಿ ಶುಭ ಕಾರ್ಯ ನಡೆಯುತ್ತದೆ ಎಂದು ತಿಳಿಯಬೇಕು. ಹೆಚ್ಚು ಪತಿ ಕನಸಿನಲ್ಲಿ ಕಾಣಿಸಿಕೊಂಡರೆ ದೀರ್ಘ ಸುಮಂಗಲಿತ್ವ ಪ್ರಾಪ್ತಿಯಾಗುತ್ತದೆ ಎಂದು ಅರ್ಥ. ನಿಮ್ಮನ್ನು ಹಿರಿಯರು ಆಶೀರ್ವದಿಸುತ್ತಿರುವಂತೆ ಕನಸಿನಲ್ಲಿ ಕಂಡರೆ ನಿಮಗೆ ಸಮಾಜದಲ್ಲಿ ಗೌರವ, ಇಷ್ಟಗಳು ಹೆಚ್ಚುತ್ತಿವೆ ಎಂದು ಅರ್ಥ. ಲಕ್ಷ್ಮೀದೇವಿ ಕನಸಿನಲ್ಲಿ ಕಂಡರೆ ದೇವಿಯ ಅನುಗ್ರಹ ನಿಮ್ಮ ಮೇಲಿದೆ ಎಂದು ಅರ್ಥ. ರೂಪಗಳು ನೀರು, ಪಾನಕದಂತಹವುಗಳನ್ನು ಕುಡಿಯುತ್ತಿರುವಂತೆ ಕನಸಿನಲ್ಲಿ ಕಂಡರೆ ನಿಮಗೆ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎಂದು ಅರ್ಥ. ನಾಯಿ ಅಥವಾ ಹಾವು ನಿಮ್ಮನ್ನು ಕಚ್ಚಿದಂತೆ ಕನಸಿನಲ್ಲಿ ಕಂಡರೆ ಶೀಘ್ರದಲ್ಲೇ ನಿಮ್ಮ ಕಷ್ಟಗಳು ದೂರವಾಗುತ್ತವೆ. ನವಿಲು ಕನಸಿನಲ್ಲಿ ಕಂಡರೆ ನಿಮಗೆ ದುಃಖ ಪ್ರಾಪ್ತಿಯಾಗುತ್ತದೆ ಎಂದು ಅರ್ಥ. ರೈಲು ಏರುತ್ತಿರುವಂತೆ ಕನಸು ಬಂದರೆ ನೀವು ಯಾತ್ರೆ ಮಾಡುತ್ತೀರಿ ಎಂದು ಭಾವಿಸಬೇಕು. ಮಹಿಳೆಯರಿಗೆ ಕುಂಕುಮ ಇಟ್ಟುಕೊಂಡಂತೆ ಕನಸಿನಲ್ಲಿ ಕಂಡರೆ ನಿಮ್ಮ ಮನೆಯಲ್ಲಿ ಶುಭಕಾರ್ಯ ನಡೆಯುತ್ತದೆ ಎಂದು ಅರ್ಥ. ಕಾಲು ಜಾರಿ ಬಿದ್ದಂತೆ ಕನಸು ಬಂದರೆ ನಿಮ್ಗೆ ಅಷ್ಟಕಷ್ಟಗಳು ಎದುರಾಗುತ್ತವೆ ಎಂದು ತಿಳಿದುಕೊಳ್ಳಬೇಕು. ಅರ್ಥ ಕನಸಿನಲ್ಲಿ ಕಂಡರೆ ಮಾನಸಿಕ ಆತಂಕಕ್ಕೆ ಒಳಗಾಗುತ್ತೀರಿ. ಗುಬ್ಬಚ್ಚಿಗಳನ್ನು ನೋಡಿದರೆ ಸಮಾಜದಲ್ಲಿ ನಿಮ್ಗೆ ಗೌರವ ಹೆಚ್ಚಾಗುತ್ತದೆ ಎಂದು ಅರ್ಥ. ನಿಮ್ಗೆ ಕುದುರೆ ಏರಿದಂತೆ ಕನಸು ಬಂದರೆ ನಿಮ್ಗೆ ಪದೋನ್ನತಿ ಪ್ರಾಪ್ತಿಯಾಗುತ್ತದೆ ಎಂದು ಅರ್ಥ. ನಿಮ್ಮ ಮನೆಯ ಅಡುಗೆಮನೆ ಕನಸಿನಲ್ಲಿ ಕಂಡರೆ ಸಾಲಗಳಿಂದ ವಿಮುಕ್ತಿ ಹೊಂದುತ್ತೀರಿ ಎಂದು ಅರ್ಥ. ಅದೇ ರೀತಿ ಕುಂಕುಮವನ್ನು ನೋಡಿದಂತೆ ಕನಸು ಬಂದರೆ ಕೀರ್ತಿ ಮತ್ತು ಅದೃಷ್ಟ ಪ್ರಾಪ್ತಿಯಾಗುತ್ತದೆ. ಆಯುಧಗಳು ಕನಸಿನಲ್ಲಿ ಕಂಡರೆ ನಿಂತು ಹೋದ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಕುದುರೆ ಸವಾರಿ ಮಾಡುತ್ತಿರುವಂತೆ ಕನಸು ಬಂದರೆ ನಿಮ್ಮ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ ಎಂದು ಅರ್ಥ. ನೀವು ಸತ್ತಂತೆ ಅವಳಿಗೆ ಕನಸು ಬಿದ್ದರೆ ನಿಮ್ಮ ಎಲ್ಲಾ ಸಮಸ್ಯೆಗಳು ದೂರವಾಗುತ್ತವೆ. ಬೇರೆಯವರು ಸತ್ತಂತೆ ಕನಸು ಬಿದ್ದರೆ ಅವರು ಹೆಚ್ಚು ವರ್ಷ ಬದುಕುತ್ತಾರೆ ಎಂದು ಅರ್ಥ. ಕಾರುಗಳು ಕನಸಿನಲ್ಲಿ ಕಾಣಿಸಿಕೊಂಡರೆ ಮಾನಸಿಕ ವಿಕಾಸ ಉಂಟಾಗುತ್ತದೆ. ದೈವ ಕ್ಷೇತ್ರಗಳು ಕನಸಿನಲ್ಲಿ ಕಾಣಿಸಿಕೊಂಡರೆ ಶಿವ ಸಂಕೇತ. ಪೆನ್ ಕನಸಿನಲ್ಲಿ ಕಾಣಿಸಿಕೊಂಡರೆ ಉನ್ನತ ಶಿಕ್ಷಣ ಪಡೆಯುತ್ತಾರೆ. ನಿಧಿಗಳು, ಹಣ ಕನಸಿನಲ್ಲಿ ಕಾಣಿಸಿಕೊಂಡರೆ ಅಪಾರ ಸಂಪತ್ತು ಪಡೆಯುತ್ತಾರೆ ಎಂದು ಅರ್ಥ. ಗಂಧದ ಮರಗಳು ಕನಸಿನಲ್ಲಿ ಕಾಣಿಸಿಕೊಂಡರೆ ಶುಭ ಸಂಕೇತ. ಕಾಮನಬಿಲ್ಲು ಕನಸಿನಲ್ಲಿ ಕಾಣಿಸಿಕೊಂಡರೆ ಆನಂದ ಮತ್ತು ಸಂತೋಷ. ಲಪಾಕ ಕನಸಿನಲ್ಲಿ ಕಾಣಿಸಿಕೊಂಡರೆ ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತದೆ. ಪೋಷಕರು ಕನಸಿನಲ್ಲಿ ಕಾಣಿಸಿಕೊಂಡರೆ ಶುಭ ಸುದ್ದಿ ಕೇಳುತ್ತಾರೆ ಎಂದು ಸಂಕೇತ. ಹಲವು ಸಂಖ್ಯೆಗಳು ಕಾಣಿಸಿಕೊಂಡರೆ ಲಾಟರಿ ಗಳಿಕೆ. ಸತ್ತ ನಿಮ್ಮ ಪೂರ್ವಜರು ಕನಸಿನಲ್ಲಿ ಕಾಣಿಸಿಕೊಂಡರೆ ಅದು ಶುಭಕರವೆಂದು ಪರಿಗಣಿಸಲಾಗುತ್ತದೆ. ಅನ್ನ ಅತ್ತಿಗೆ ಕನಸಿನಲ್ಲಿ ಕಾಣಿಸಿಕೊಂಡರೆ ಸಂತೋಷದ ಜೀವನ ನಿಮ್ಮದಾಗುತ್ತದೆ. ಅವು ನೀರನ್ನು ನಮ್ಮೊಂದಿಗೆ ಎಳೆಯುತ್ತಿರುವಂತೆ ಕನಸಿನಲ್ಲಿ ಕಾಣಿಸಿಕೊಂಡರೆ ಶೀಘ್ರದಲ್ಲೇ ನಮಗೆ ಅದೃಷ್ಟ ಬರುತ್ತದೆ ಎಂದು ಅರ್ಥ. ಪ್ರಾಣಿಗಳು ಬೆನ್ನಟ್ಟುತ್ತಿರುವಂತೆ ಕನಸಿನಲ್ಲಿ ಕಾಣಿಸಿಕೊಂಡರೆ ನೀವು ಅಪಾಯದಲ್ಲಿದ್ದೀರಿ ಎಂದು ಅರ್ಥ. ಹೆಂಡತಿ ಕನಸಿನಲ್ಲಿ ಕಾಣಿಸಿಕೊಂಡರೆ ಹಣದ ಲಾಭ, ಉದ್ಯೋಗದಲ್ಲಿ ಬಡ್ತಿ ಪಡೆಯುತ್ತಾರೆ. ಕನಸಿನಲ್ಲಿ ಬಳೆಗಳು ಕಾಣಿಸಿಕೊಂಡರೆ ಮದುವೆಯ ವಯಸ್ಸಿನ ಹುಡುಗಿಯರಿಗೆ ಶೀಘ್ರದಲ್ಲೇ ಮದುವೆಯಾಗುತ್ತದೆ ಎಂದು ಅರ್ಥ. ಕನಸಿನಲ್ಲಿ ಹಸು ಬಂದರೆ ಭೂಮಿ ಲಾಭವಾಗುತ್ತದೆ ಎಂದು ಅರ್ಥ. ಇನ್ನು ಲಕ್ಷ್ಮೀದೇವಿ ಮನೆಗೆ ಬರುವ ಮೊದಲು ಯಾವ ರೀತಿಯ ಕನಸುಗಳು ಬೀಳುತ್ತವೆ ಎಂಬುದನ್ನು ಸಹ ತಿಳಿದುಕೊಳ್ಳೋಣ. ಅದೃಷ್ಟವೊಲಿದು ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬರುವ ಮೊದಲು ಬೀಳುವ ಮೂರು ಕನಸುಗಳು ಇವು. ಈ ಮೂರು ಕನಸುಗಳು ಬಂದರೆ ಶೀಘ್ರದಲ್ಲೇ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬರುತ್ತಾಳೆ ಎಂದು ಸಂಕೇತ. ಈ ಮೂರು ಕನಸುಗಳು ಬಂದರೆ ಶೀಘ್ರದಲ್ಲೇ ಲಕ್ಷ್ಮೀದೇವಿ ಮನೆಗೆ ಬಂದು ನಿಮ್ಮನ್ನು ಕೋಟ್ಯಾಧಿಪತಿಗಳನ್ನಾಗಿ ಮಾಡುತ್ತಾಳೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ನಿದ್ರಿಸುವಾಗ ಕನಸು ಕಾಣುವುದು ಸಾಮಾನ್ಯ ವಿಷಯ. ಆದರೆ ಈ ಮೂರು ಕನಸುಗಳಲ್ಲಿ ಯಾವುದಾದರೂ ಒಂದು ನಿಮಗೆ ಬಂದರೆ ಶೀಘ್ರದಲ್ಲೇ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬಂದು ನಿಮ್ಮನ್ನು ಕೋಟ್ಯಾಧಿಪತಿಗಳನ್ನಾಗಿ ಮಾಡುತ್ತಾಳೆ ಎಂದು ಶಾಸ್ತ್ರ ಪಂಡಿತರು ಹೇಳುತ್ತಾರೆ. ಲಕ್ಷ್ಮೀದೇವಿ ಮನೆಗೆ ಬರುವ ಮೊದಲು ಕನಸುಗಳ ರೂಪದಲ್ಲಿ ಹೀಗೆ ಸಂಕೇತಗಳನ್ನು ನೀಡುತ್ತಾಳೆ ಎಂದು ಶಾಸ್ತ್ರ ಹೇಳುತ್ತದೆ. ಹಾಗಾದರೆ ಲಕ್ಷ್ಮೀದೇವಿ ಮನೆಗೆ ಬರುವ ಮೊದಲು ಯಾವ ರೀತಿಯ ಕನಸುಗಳು ಬೀಳುತ್ತವೆ ಎಂಬುದನ್ನು ಈಗ ನಾವು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಪ್ರತಿಯೊಬ್ಬ ಮನುಷ್ಯನು ಲಕ್ಷ್ಮೀದೇವಿ ತನ್ನ ಮನೆಗೆ ಬರಬೇಕೆಂದು ಬಯಸುತ್ತಾನೆ. ಶ್ರೀ ಮಹಾಲಕ್ಷ್ಮೀದೇವಿ ಸಿರಿ ಸಂಪತ್ತುಗಳಿಗೆ, ಸೌಭಾಗ್ಯಕ್ಕೆ, ಸುಖ ಸಂತೋಷಗಳಿಗೆ, ಸಂತಾನಕ್ಕೆ, ಧೈರ್ಯ ಸಾಹಸಗಳಿಗೆ, ವಿಜಯಕ್ಕೆ ಆ ದೇವತೆ ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ವಿಷ್ಣುವಿನ ಪತ್ನಿ ಭೃಗುಪುತ್ರಿ ಆದ ಲಕ್ಷ್ಮಿ ದುರ್ವಾಸರ ಶಾಪದಿಂದ ಕ್ಷೀರಸಾಗರ ಮಥನದ ಸಮಯದಲ್ಲಿ ಉದ್ಭವಿಸಿದಳು. ವೈದಿಕ ಕಾಲದಿಂದಲೂ ಲಕ್ಷ್ಮೀ ದೇವಿಯ ಆರಾಧನೆ ನಡೆಯುತ್ತಿದೆ. ಸೃಷ್ಟಿಯ ಆದಿಯಲ್ಲಿ ದೇವಿ ಎಂದರೆ ಮಹಾಶಕ್ತಿ ಸೃಷ್ಟಿಯನ್ನು ಪಾಲಿಸಲು ವಿಷ್ಣುವಿಗೆ ಜೊತೆಯಾಗಿರಲು ಲಕ್ಷ್ಮಿಯನ್ನು ಪ್ರಸಾದಿಸಿದಳು ಎಂದು ದೇವಿ ಭಾಗವತದಲ್ಲಿ ಹೇಳಲಾಗಿದೆ. ಒಮ್ಮೆ ಲಕ್ಷ್ಮೀ ವಿಷ್ಣುಮೂರ್ತಿಯಿಂದ ಬೇರ್ಪಟ್ಟ ಕಾರಣ ವಿಷ್ಣುಮೂರ್ತಿ ಶಕ್ತಿಹೀನನಾದನು. ಆಗ ಬ್ರಹ್ಮನ ಆಜ್ಞೆಯ ಮೇರೆಗೆ ಭೃಗು ಮಹರ್ಷಿ ತಪಸ್ಸು ಮಾಡಲಾಗಿ ಲಕ್ಷ್ಮಿ ಭೃಗು ಖ್ಯಾತಿಯ ಮಗಳಾಗಿ ಜನಿಸಿದಳು. ಅವಳನ್ನು ಭೃಗು ವಿಷ್ಣುವಿಗೆ ಕೊಟ್ಟು ಮದುವೆ ಮಾಡಿದನು. ಭೃಗುವಿನ ಮಗಳಾದ್ದರಿಂದ ಲಕ್ಷ್ಮಿಯನ್ನು ಭಾರ್ಗವಿ ಎಂದೂ ಕರೆಯುತ್ತಾರೆ. ನಂತರ ಒಮ್ಮೆ ದುರ್ವಾಸರ ಶಾಪದ ಕಾರಣದಿಂದ ಲಕ್ಷ್ಮೀ ವೈಕುಂಠವನ್ನು ತೊರೆದು ಪಾಲಸಮುದ್ರದಲ್ಲಿ ವಾಸಿಸಲು ಪ್ರಾರಂಭಿಸಿದಳು. ಅಮೃತವನ್ನು ಪಡೆಯಲು ದೇವತೆಗಳು ಮತ್ತು ರಾಕ್ಷಸರು ಪಾಲಸಮುದ್ರವನ್ನು ಮಂದರ ಪರ್ವತವನ್ನು ಕಡಗೋಲಾಗಿ ಮಾಡಿ ವಾಸುಕಿಯನ್ನು ಹಗ್ಗವಾಗಿ ಮಾಡಿ ಕಡೆಯಲು ಪ್ರಾರಂಭಿಸಿದರು. ಆ ಸಮಯದಲ್ಲಿ ಕ್ಷೀರಸಾಗರದಿಂದ ಕಾಮಧೇನು, ಐರಾವತ, ಕಲ್ಪವೃಕ್ಷ ಮುಂತಾದವುಗಳೊಂದಿಗೆ ಲಕ್ಷ್ಮೀದೇವಿ ಅವತರಿಸಿದಳು. ಕ್ಷೀರಸಾಗರದಿಂದ ಜನಿಸಿದ ಕಾರಣ ಅವಳು ಸಮುದ್ರರಾಜತನೆಯೇ ಆದಳು. ಅವಳೊಂದಿಗೆ ಜನಿಸಿದ ಚಂದ್ರನು ಲಕ್ಷ್ಮಿಗೆ ಸಹೋದರನಾದನು. ಧನಾದಿ ದೇವತೆಯಾದ ಶ್ರೀಲಕ್ಷ್ಮಿಯನ್ನು ಮಹಾವಿಷ್ಣು ಪತ್ನಿಯಾಗಿ ಸ್ವೀಕರಿಸಿದನು. ಶ್ರೀ ಎಂಬ ಪದವು ಸಿರಿ ಪದಕ್ಕೆ ಸಮಾನವಾಗಿದೆ. ಅಂದರೆ ಲಕ್ಷ್ಮಿ ಸಂಪತ್ತು, ಐಶ್ವರ್ಯದ ದೇವತೆ. ಮಾನವ ಕುಲಕ್ಕೆ ಎಂಟು ರೀತಿಯ ಗುರಿಗಳು ಅವಶ್ಯಕ. ಅದಕ್ಕಾಗಿಯೇ ಆ ಗುರಿಗಳು ಅಷ್ಟ ಲಕ್ಷ್ಮಿಯಾಗಿ ಅವತರಿಸಿದಳು. ಲಕ್ಷ್ಮಿ ಎಂದರೆ ಗುರಿಯತ್ತ ಕೊಂಡೊಯ್ಯುವ ದೇವತೆ. ಗುರಿ ಸಿದ್ಧಿಸಿದರೆ ಲಕ್ಷ್ಮಿಯ ಕಟಾಕ್ಷ ದೊರೆತಂತೆ ಎಂಬ ಭಾವನೆ. ಲಕ್ಷ್ಮಿ ಎಂದರೆ ಎಲ್ಲರೂ ಧನ ಒಂದೇ ಎಂದು ಭಾವಿಸುತ್ತಾರೆ. ಆದರೆ ಸಂತೃಪ್ತಿಗಿಂತ ದೊಡ್ಡ ಧನವಿಲ್ಲ. ಅದರಿಂದಲೇ ಸಂತೋಷ ಉಂಟಾಗುತ್ತದೆ. ಸಂಪತ್ತು ನಮ್ಮ ಅಧೀನದಲ್ಲಿರಬೇಕು, ಆದರೆ ನಾವು ಸಂಪತ್ತಿನ ಹಿಡಿತದಲ್ಲಿ ಇರಬಾರದು. ಸಂಪತ್ತನ್ನು ನೋಡಿ ಸ್ವಲ್ಪವೂ ಗರ್ವಪಟ್ಟರೆ, ಅಹಂಕಾರ ತೋರಿಸಿದರೆ ಐಶ್ವರ್ಯವು ಜಾರಿ ಹೋಗುತ್ತದೆ. ಸದ್ಬಳಕೆಯೇ ಸಂಪತ್ತಿನ ಪರಮಾರ್ಥ. ಅದನ್ನು ಮರೆತರೆ ಲಕ್ಷ್ಮಿ ದೂರವಾಗುತ್ತಾಳೆ. ಇದು ಶ್ರೀ ಮಹಾಲಕ್ಷ್ಮಿಯ ಕಟಾಕ್ಷದ ರಹಸ್ಯ. ಆದರೆ ಲಕ್ಷ್ಮೀದೇವಿ ಮನೆಗೆ ಬರುವ ಮೊದಲು ಕನಸುಗಳ ರೂಪದಲ್ಲಿ ಕೆಲವು ಸಂಕೇತಗಳನ್ನು ಕಳುಹಿಸುತ್ತಾಳೆ. ಈ ಸಂಕೇತಗಳನ್ನು ಗುರುತಿಸಿದರೆ ನಮ್ಮ ಮನೆಯನ್ನು ಲಕ್ಷ್ಮೀದೇವಿಯ ಆಗಮನಕ್ಕಾಗಿ ಸಿದ್ಧಪಡಿಸಿಕೊಳ್ಳಬಹುದು. ಹಾಗಾದರೆ ಲಕ್ಷ್ಮೀದೇವಿ ಸಂಕೇತಗಳಾಗಿ ಕಳುಹಿಸುವ ಆ ಕನಸುಗಳಲ್ಲಿ ಮೊದಲ ಕತೆ ಏನೆಂದರೆ ಲಕ್ಷ್ಮೀದೇವಿ ಕಾಣಿಸಿಕೊಳ್ಳುವುದು. ಹೌದು, ಕನಸುಗಳಲ್ಲಿ ಲಕ್ಷ್ಮೀದೇವಿ ಕಾಣಿಸಿಕೊಂಡರೆ, ನಿಮ್ಮೊಂದಿಗೆ ಮಾತನಾಡಿದರೆ ಅಥವಾ ಲಕ್ಷ್ಮೀದೇವಿಯ ಚಿತ್ರ ಕಾಣಿಸಿಕೊಂಡರೆ ಅಥವಾ ಲಕ್ಷ್ಮೀದೇವಿಗೆ ಪೂಜೆ ಮಾಡುತ್ತಿರುವಂತೆ ಕಂಡರೆ ಶೀಘ್ರದಲ್ಲೇ ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಬರುತ್ತಾಳೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ವರಮಹಾಲಕ್ಷ್ಮಿ ವ್ರತಕಥೆಯಲ್ಲಿಯೂ ಚಾರುಮತಿಗೆ ಲಕ್ಷ್ಮೀದೇವಿ ಕನಸಿನಲ್ಲಿ ಕಾಣಿಸಿಕೊಂಡು ರಥದ ಬಗ್ಗೆ ಹೇಳುತ್ತಾಳೆ. ಅದಾದ ನಂತರವೇ ಚಾರುಮತಿ ವ್ರತ ಮಾಡಿ ಧನವಂತಳಾಗುತ್ತಾಳೆ. ಇದರ ಪ್ರಕಾರ ನೋಡಿದರೂ ಕನಸಿನಲ್ಲಿ ಲಕ್ಷ್ಮೀದೇವಿ ಕಾಣಿಸಿಕೊಳ್ಳುವುದು ಶುಭ ಶಕುನವೇ, ಶುಭ ಸಂಕೇತವೇ. ಲಕ್ಷ್ಮೀದೇವಿ ನಿಮಗೆ ಕನಸಿನಲ್ಲಿ ಹೇಗೆ ಕಾಣಿಸಿಕೊಂಡರೂ ಶೀಘ್ರದಲ್ಲೇ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬರುತ್ತಾಳೆ ಎಂದು ಶಾಸ್ತ್ರ ಪಂಡಿತರು ಹೇಳುತ್ತಾರೆ. ಇದು ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬರುವ ಮೊದಲು ಬರುವ ಮೊದಲ ಕನಸು. ಎರಡನೇ ಕನಸು ಎಂದರೆ ಜಗನ್ ಕಾಣಿಸಿಕೊಳ್ಳುವುದು. ಅನೇಕ ಎತ್ತರದ ಬೆಟ್ಟಗಳ ಮೇಲಿಂದ ಬೀಳುವ ಜಲಧಾರೆಗಳು ಕಾಣಿಸಿದರು ಅಥವಾ ನದಿಗಳು ಕಾಣಿಸಿದರೂ ಅದು ಕೂಡ ಲಕ್ಷ್ಮೀದೇವಿ ಆಗಮನದ ಸಂಕೇತವೇ. ಹೀಗೆ ಜಲ ಸಂಬಂಧಿತ ಕನಸುಗಳು ಬಂದರೆ ಶೀಘ್ರದಲ್ಲೇ ನಿಮ್ಮ ಸಂಕಲ್ಪಗಳು ಈಡೇರುತ್ತವೆ. ಏಕೆಂದರೆ ನೀರು ನಾರಾಯಣ ಸ್ವರೂಪ ಎಂಬುದು ಪವಿತ್ರತೆ ಮತ್ತು ಶುದ್ಧತೆಗೆ ಸೂಚನೆ. ಜಗನ್ ಇಲ್ಲದಿದ್ದರೆ ಈ ಪ್ರಪಂಚವೇ ಇರುವುದಿಲ್ಲ. ಅಂತಹ ಜಲವು ಕನಸಿನಲ್ಲಿ ಕಾಣಿಸಿದರೆ ಬಹಳ ಶುಭವಾಗುತ್ತದೆ. ಶೀಘ್ರದಲ್ಲೇ ಲಕ್ಷ್ಮೀ ಮನೆಗೆ ಬಂದು ಕೋಟ್ಯಾಧಿಪತಿಗಳಾಗುವ ಅವಕಾಶಗಳನ್ನು ನೀಡುತ್ತಾಳೆ. ಆದ್ದರಿಂದ ಇಂತಹ ಕನಸುಗಳು ಬಂದರೆ ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಬರುವ ಸಮಯ ಹತ್ತಿರವಾಗಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಇನ್ನು ಮೂರನೇ ಕನಸು ಎಂದರೆ ಕೆಂಪು ಬಣ್ಣದ ಹೂವುಗಳು ಅಥವಾ ಹಣ್ಣುಗಳು ಬರುವುದು. ಕಣ್ಣುಗಳಲ್ಲಿ ಕೆಂಪು ಗುಲಾಬಿಗಳು ಅಥವಾ ಕಮಲದ ಹೂವಿನಂತೆ ದಾಳಿಂಬೆ ಹಣ್ಣು ಅಥವಾ ಹೀಗೆ ಕೆಂಪು ಬಣ್ಣದಲ್ಲಿರುವ ಹೂವುಗಳು ಹಣ್ಣುಗಳು ಯಾವುದೇ ಆಗಿರಲಿ ಕನಸಿನಲ್ಲಿ ಕಂಡರೆ ಆ ಹೂವುಗಳನ್ನು ನೀವು ಸ್ಪರ್ಶಿಸಿದಂತೆ ಅಥವಾ ಕೆಂಪು ಹೂವುಗಳು ಹಣ್ಣುಗಳಿರುವ ತೋಟಕ್ಕೆ ಹೋದಂತೆ ಕನಸು ಬಂದರೂ ಸಹ ಅದು ಲಕ್ಷ್ಮೀ ದೇವಿಯ ಆಗಮನದ ಸಂಕೇತ ಎಂದು ಶಾಸ್ತ್ರ ಪಂಡಿತರು ಹೇಳುತ್ತಾರೆ. ಈ ಮೂರು ಕನಸುಗಳಲ್ಲಿ ಯಾವುದೇ ಒಂದು ಕನಸು ಬಂದರೂ ಶೀಘ್ರದಲ್ಲೇ ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಬರುತ್ತಾಳೆ. ನಿಮ್ಗೆ ಲಕ್ಷ್ಮೀ ಕಟಾಕ್ಷ ಖಂಡಿತವಾಗಿಯೂ ಉಂಟಾಗುತ್ತದೆ. ಕೋಟ್ಯಾಧಿಪತಿಗಳನ್ನಾಗಿ ಮಾಡುವ ಮಹಾನ್ ಅವಕಾಶಗಳು ಬರುತ್ತವೆ. ಲಕ್ಷ್ಮೀದೇವಿ ಕನಸುಗಳ ರೂಪದಲ್ಲಿ ಈ ರೀತಿ ಸಂಕೇತಗಳನ್ನು ಕಳುಹಿಸುತ್ತಾಳೆ. ಆ ಸಂಕೇತಗಳನ್ನು ನಾವು ಅರ್ಥ ಮಾಡಿಕೊಂಡು ಲಕ್ಷ್ಮೀದೇವಿಯನ್ನು ಸ್ವಾಗತಿಸುವಂತೆ ಕಷ್ಟಪಟ್ಟು ಕೆಲಸ ಮಾಡಿದರೆ ಖಂಡಿತವಾಗಿಯೂ ಶ್ರೀಮಂತರಾಗುತ್ತೀರಿ. ಆದ್ದರಿಂದ ಈ ಮೂರು ಕನಸುಗಳು ಬಂದರೆ ಶೀಘ್ರದಲ್ಲೇ ಲಕ್ಷ್ಮೀದೇವಿ ನಿಮ್ಮ ಬಳಿಗೆ ಬರುತ್ತಾಳೆ ಎಂದು ಅರ್ಥ ಮಾಡಿಕೊಳ್ಳಿ.